ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿ ಮರಡಿಕೆರೆ ಗ್ರಾಮದ ಪ್ರಿಯ ಶೋಭರಾಜ್ ಮನೆಯನ್ನು ನೆಲಸಮ ಮಾಡಿದ ಸ್ಥಳಕ್ಕೆ ಸಕಲೇಶಪುರ ಮೂಲ ನಿವಾಸಿಗಳ ಒಕ್ಕೂಟದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿ ಮರಡಿಕೆರೆ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂದರಲ್ಲಿ ಅದೇ ಗ್ರಾಮದ ನಿವಾಸಿಯಾದ ಶೋಭರಾಜ್ ಪರಿಶಿಷ್ಟ ಜಾತಿಯ ಯುವಕ ಯಸಳೂರು ಗ್ರಾಮ ಪಂಚಾಯಿತಿಯ ವತಿಯಿಂದ ವಾಸದ ಮನೆಯನ್ನು ಮಂಜೂರು ಮಾಡಿಸಿಕೊಂಡು ಸರ್ಕಾರಿ ನಿಯಮದಂತೆ ಮನೆ ನಿರ್ಮಿಸಿಕೊಂಡಿದ್ದು, ಆದರೆ ಕಳೆದ ಎಂಟು ದಿನಗಳ ಹಿಂದೆ ಅರಣ್ಯ ಇಲಾಖೆಯ ಆರ್ಎಫ್ಒ ಕೃಷ್ಣ ತಮ್ಮ ಇಲಾಖೆಯ ಸಿಬ್ಬಂದಿಯವರೊಂದಿಗೆ ಜೆಸಿಬಿ ಯಂತ್ರವನ್ನು ತೆಗೆದುಕೊಂಡು ಹೋಗಿ ಸಂಪೂರ್ಣ ಮನೆಯನ್ನು ಧ್ವಂಸ ಮಾಡಿ ಶೋಭರಾಜ್ ಅವರಿಗೆ ಮನಸೋ ಇಚ್ಛೆ ಹಲ್ಲೆ ಮಾಡಿ ಸುಳ್ಳು ಕೇಸು ದಾಖಲಿಸಿರುವುದನ್ನು ಖಂಡಿಸಿ ಸಕಲೇಶಪುರ ಮೂಲ ನಿವಾಸಿಗಳ ಒಕ್ಕೂಟದ ಪದಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಲಾಯಿತು. ಜೊತೆಗೆ ಅರಣ್ಯ ಇಲಾಖೆಯ ಆರ್ಎಫ್ಒ ಕೃಷ್ಣರವರು ಕೂಡಲೇ ಅಮಾನತು ಮಾಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಲಾಯಿತು. ಗ್ರಾಮ ಪಂಚಾಯಿತಿಯಿಂದ ಮಂಜೂರಾದ ಅನುದಾನದಲ್ಲಿ ಮನೆ ನಿರ್ಮಾಣ ಮಾಡಲಾಗಿರುತ್ತದೆ. ಆದ್ದರಿಂದ ಆದ್ದರಿಂದ ಅಲ್ಲಿಯ ನಿವಾಸಿ ಶೋಭರಾಜ್ ಅವರ ಕುಟುಂಬದ ಯಾವುದೇ ತಪ್ಪು ಇರುವುದಿಲ್ಲ. ಇದು ಸಂಪೂರ್ಣ ಅರಣ್ಯ ಇಲಾಖೆಯವರ ದೌರ್ಜನ್ಯವಾಗಿರುತ್ತದೆ. ಸ್ಥಳೀಯರನ್ನು ಒಕ್ಕಲೆಬ್ಬಿಸುವ ಹುನ್ನಾರವಾಗಿರುತ್ತದೆ ಎಂದು ಈ ಸಂದರ್ಭದಲ್ಲಿ ಮೂಲ ನಿವಾಸಿಗಳ ಒಕ್ಕೂಟದ ಕಾರ್ಯದರ್ಶಿಯಾದ ಮಾಸವಳ್ಳಿ ಚಂದ್ರು ದೂರಿರುತ್ತಾರೆ. ಅವರು ಅರಣ್ಯ ಇಲಾಖೆಯ ದೌರ್ಜನ್ಯವನ್ನು ಉಗ್ರವಾಗಿ ಖಂಡಿಸಿ ಕೂಡಲೇ ತಪ್ಪಿತಸ್ಥರನ್ನು ಅಮಾನತು ಮಾಡಬೇಕು ಮತ್ತು ಅದೇ ಜಾಗದಲ್ಲಿ ಪ್ರಿಯ ಶೋಭರಾಜ್ ಕುಟುಂಬಕ್ಕೆ ಮನೆ ನಿರ್ಮಾಣ ಮಾಡಿಕೊಡಬೇಕೆಂದು ಒತ್ತಾಯಿಸಿದರು. ತಪ್ಪಿದಲ್ಲಿ ಜಿಲ್ಲಾಧಿಕಾರಿಯವರ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಮೂಲ ನಿವಾಸಿಗಳ ಒಕ್ಕೂಟದ ಅಧ್ಯಕ್ಷರು ಹಾಗೂ ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷರಾದ ಹೆತ್ತೂರು ದೇವರಾಜ್ ರವರು ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನು ಕೆಲಸದಿಂದ ವಜಾ ಮಾಡಬೇಕಾಗಿ ಸ್ಥಳೀಯ ಶಾಸಕರನ್ನು ಒತ್ತಾಯಿಸಿದರು. ಆಗ ಮಾತ್ರ ಪರಿಶಿಷ್ಟ ಜಾತಿಗೆ ಮೀಸಲಿರುವ ಈ ಕ್ಷೇತ್ರದಲ್ಲಿ ಪರಿಶಿಷ್ಟರಿಗೆ ನ್ಯಾಯ ಇಲ್ಲ ಎಂದ ಮೇಲೆ ಮೀಸಲು ಕ್ಷೇತ್ರವಾಗಿದ್ದು ಏನು ಪ್ರಯೋಜನ ಎಂದು ಶಾಸಕರನ್ನು ಒತ್ತಾಯಿಸಿದರು.
ನಮಗೆ
ನಮಗೆ ಮನೆ ಕಟ್ಕೊಡ್ಬೇಕು.
ಈ ಥರ ನಾವು ತುಂಬ ಕಡು ಬಡವರು,
ಯಾವಾಗ ಬಂದಿದ್ರು, ಏನಾಯ್ತು ಹೇಳಿ.
ಕಡು ಬಡವರು.
ನಾವು ಕಡು ಬಡವರು, ನಮ್ಮ ಹತ್ರ ಏನಿಲ್ಲ. ಕೂಲಿ ಮಾಡಿರೋ ತಂದು ಎಲ್ಲ ಇದಕ್ಕೆ ಹಾಕಿರೋದು.
ಈಗ R F R F Krishna ಅವರೇ
ಈಗ ಆ ಮನೆನೂ ಕೆಡಗಿದ್ದಾರೆ. ನಮಗೆ ಮನೆ ಮಾಡಕ್ಕೆ ನಮ್ಮ ಹತ್ರ ಹಣ ಇಲ್ಲ ಇವಾಗ.
ಆರ್ ಎಫ್ ಕೃಷ್ಣ ಅವರೇ ಈಗ ನಷ್ಟ ಭರಿಸ್ಬೇಕು ಅಂತ.
ಇದ್ದನ್ನ ಮನೆ ಕಟ್ಟಿದ್ರೆ ಅವ್ನ ಬ ಅವ್ನ ಮನೆನ ಹಾಳು ಮಾಡಕ್ಕೆ ಬಂದಿದ್ದೀರಾ. ಆದ್ದರಿಂದ ನೀವು ಡಿ ಎಫ್ ಒ ಸಾಹೇಬ್ರೆ, ನೀವು ದಯಮಾಡಿ ಇವನನ್ನು ಅಮಾನತು ಮಾಡಿ, ನಾಳೆಯಿಂದಲೇ ಮಾಡಬೇಕು. ಇಲ್ಲ ಅಂದರೆ ನಾವು ಯಸಳೂರು ಫಾರೆಸ್ಟ್ ಆಫೀಸ್ ಮುಂದ್ಗಡೆ ನಮ್ಮ ಸಂಘಟನೆ ವತಿಯಿಂದ ನಾವು ಇಲ್ಲಿ ಧರಣಿಯನ್ನು ಹೂಡಬೇಕಾಗತ್ತೆ.
ನಮ್ಮ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಸಂಘಟನೆ
ಈಗಾಗಲೇ ನಾವು ಹೇಳ್ ಹೇಳ್ತಾ ಇದ್ದೀವಿ, ಕೂಡಲೇ ಇವನ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತಾ ಇದ್ದೀನಿ.
ಈ ಒಂದು ಮೂಲ ನಿವಾಸಿಗಳನ್ನ ಒಪ್ಕೊಲೆಬ್ಬಿಸ್ದಂಗೆ ನೀವು ಕ್ರಮ ವಹಿಸಬೇಕು ಅಂತೇಳಿ ಮಾನ್ಯ ಸರ್ಕಾರದ ಮಾನ್ಯ ಅರಣ್ಯ ಸಚಿವರಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸಕಲೇಶಪುರ ತಾಲೂಕು ಮೂಲ ನಿವಾಸಿ ಒಕ್ಕೂಟದ ಪರವಾಗಿ ನಾವು ಈ ದಿನ ಆ, ಒಂದು ಒತ್ತಾಯನ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಕಡಬನಹಳ್ಳಿ ಯೋಗೇಶ್ ರವರು, ಹೆಗ್ಗದ್ದೆ ಗ್ರಾಮದ ರೈತ ಅಶೋಕ್ ರವರು, ಕಡಬನಹಳ್ಳಿ ಗ್ರಾಮದ ರವಿಚಂದ್ರನವರು, ಮುಖಂಡರಾದ ಗುರುಪ್ರಶಾಂತ್ ಸಕಲೇಶಪುರ, ಮುಖಂಡರಾದ ಐಗೂರು ದಿನೇಶ್ ಮತ್ತು ಗ್ರಾಮಸ್ಥರು ಸ್ಥಳದಲ್ಲಿ ಹಾಜರಿದ್ದರು. Ramesh, TV forty six news Kannada, Sakleshpur.
You are watching T V forty-six News Kannada.